ಹುಣಸೆಕಾಯಿ ಸಣ್ಣವು ಎಷ್ಟು ಚೆನ್ನಾಗಿರ್ತವೆ. ಹ್ಞೂ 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 ಎಷ್ಟು ಚೆನ್ನಾಗಿರ್ತಾವೆ ಹಂಗೇನೆ ಹುಣ್ಸೆಕಾಯಿ. ಹ್ಞೂ ನನಗಂತೂ ಹುಣ್ಸೆಕಾಯಿ ಅಂದರೆ ಸಖತ್ತು ಇಷ್ಟ. ಅದ್ರ ಉಪ್ಪು ಹಾಕ್ಕೊಂಡು ತಿನ್ಬಿಡ್ತೀನಿ. ಹ್ಞೂ ಮತ್ತು ಚಾಕ್ಲೇಟು ಬಿಸ್ಕತ್ತು ಇಲ್ಲ ಅಂತಂದರೆ ಹುಣ್ಸೆಕಾಯಿ ಹುಣ್ಸೆಹಣ್ಣು ಅಂತ ತಿಂದ್ಬಿಡ್ತೀನಿ. ಹ್ಞೂ ಕೊಬ್ಬರಿ ಮನೆಯಾಗಳ ಕಾಯಿ ಎಲ್ಲನ ತಿಂದ್ಬಿಡ್ತೀನಿ. ಹ್ಞೂ ಹುಣ್ಸೆಕಾಯಿ ಎಷ್ಟು ಚೆನ್ನಾಗಿದಾವೆ. ಹ್ಞೂ ಚೆನ್ನಾಗಿದೆ ಹುಣ್ಸೆಕಾಯಿ, ಸಣ್ಣ ಎಳೆಯವ ತಿನ್ಬೇಕು. ಹೆಂಗಿದಾವೆ ಹಂಗೇನೆ. ನಮ್ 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 ನಮ್. ಇಲ್ಲೆಲ್ಲೂ ಕಾಣಿಸಲ್ವಲ್ಲ. ಹಾಂ, ಅವ್ನು ನೋಡಿದ್ರೆ ಮಂಜಣ್ಣನ ಕೇಳಿದ್ ಕಿತ್ಲ ಓ ತಮ್ಮ ಅವಾಗಲೇ ಅಂತಂದ ಎಲ್ಲೋತತ್ತು. ಹಾಂ, ಎಲ್ಗೋದ್ಲು? ಹ್ಞೂ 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 ಥು ಥು ಥು, ಯಾವ್ದೋ ಕೆಟ್ಟೈತೆ. ಅಯ್ಯೋ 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 ತಾಯಿ ನಮ್ಮಮ್ಮ, ಅಯ್ಯೋ ಏ ಜಡೆ ಯಾಕೆ ಅಲ್ಗೋಗಿದ್ಯಾ ಹುಣಸೆ ಮರದ ಮೇಕೆ? ಹ್ಞೂ ಅಯ್ಯೋ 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 ಅಯ್ಯೋ, ಯಾಕೆ ನನ್ನ ತಾಯಿ ಹಂಗೆ ಹೋಗಿದ್ಯಾ ಹುಣಸೆ ಮರದ ಮೇಲೆ ಹಂಗೆ ಕುಕ್ಕೊಂಡು ಏನು ಹುಣಸೆಕಾಯಿ ಅರ್ಥ ರೀತಿಯಲ್ಲೇ ತಾಯಿ? ಏಯ್ ಕೆಳಕಿಳಿ ಜನಮ್ಮ, ಕೆಳಕಿಳಿಯಮ್ಮ, ನಿನ್ ಜಾಣೆ ಅಲ್ವಿ? ಇಳಿಯಮ್ಮ ಇಳಿಯಮ್ಮ ಜನಮ್ಮ ಜನಮ್ಮ ಕೆಳಕಿಳಿಯಮ್ಮ. ಅಲ್ಲಿಂದ ಆಮೇಲೆ ಎತ್ಲಾಗನ ಬಿದ್ದು ಕೈಯ ಕಾಲ ನೋಯಿಸ್ಕೊಂಡು ಅಲ್ಲ ಹುಂಚಕಾಯಿ ತಿಂಬಾಕೆ ಅವಿನ್ನ ಯಾಳೆ ಅವಿನ್ನ ನಾಗಪ್ಪನ್ ಮಾಡ್ಬೇಕು. ನಾಗಪ್ಪನ್ ಮಾಡ್ದಲೆ ನೀವು ಹೊಸ ಹುಂಚೆಣ್ಣ ತಿನ್ನಬಾರ್ದು, ಕಿವಿ ಹೊಡ್ತು ಬುಕ್ ಕಿವಿ ಹೊಡ್ತು ಬರುತ್ತೆ. ಹ್ಞೂ ಇದು ದಸರಾಕ್ಕೇನು ನಾಗಪ್ಪನ್ ಮಾಡ್ತೀವಿ, ನಾಗಪ್ಪನ್ ಮಾಡತಕ್ಕನ ಹುಂಚಕಾಯಿ ತಿನ್ಬಾರ್ದು ಕಣಮ್ಮ. ಹ್ಞೂ ಹುಂಚಕಾಯಿ ತಿನ್ಬಾರ್ದು ನಾಗಪ್ಪನ್ ಮಾಡತಕ್ಕನ, ಕಿವಿ ಕಪಾಳ ಎಲ್ಲ ಹೊಡ್ತು ಬರುತ್ತೆ. ಹ್ಞೂ ಕಿವಿ ಹೊಡಿತೈತೆ ನೋಡು. ಇಳಿಯಮ್ಮ ಇಳಿ. ಹ್ಞೂ ಮತ್ತೆ ನೀನು ಚಾಕ್ಲೇಟು ಬಿಸ್ಕತ್ತು ಯಾತು ಕೊಡ್ಸಿಲ್ಲ. ಹ್ಞೂ ಅದಕ್ಕೆ ಮತ್ತೆ ನಾನು ತಿಮ್ಮನಂತ ಬಂದೆ. ಹುಂಚಕಾಯಿ ತಿಂತೀನಿ, ನನಗೆ ಹುಂಚಕಾಯಿ ಅಂದರೆ ಇಷ್ಟ. ಹ್ಞೂ ನಾನು ತಿಂತೀನಿ ಹುಂಚಕಾಯ. ಹುಂಚಕಾಯಿ ಹಳೆವು ಎಷ್ಟು ಚೆನ್ನಾಗಿದಾವೆ ಗೊತ್ತೇ? ಹ್ಞೂ ಸಣ್ಣವು. ನಾನು ತಿಂತೀನಿ. ಹ್ಞೂ ತಿಂತೀನಿ, ಕೊಡಲ್ಲ ನಾನು. ಹ್ಞೂ ನಾನು ತಿಂತೀನಿ. ಮತ್ತೆ ಚಾಕ್ಲೇಟ್ ಕೊಡಿಸ್ತೀಯಾ, ಕುರ್ಕುರಿ ಕೊಡಿಸ್ತೀಯಾ, ಬಿಸ್ಕತ್ ಕೊಡಿಸ್ತೀಯಾ? ಕೊಡಿಸು ಅಂದರೆ ನೀನು ಕೊಡಿಸ್ಲಿಲ್ಲ. ಹ್ಞೂ ಹೋಗಿ ಯಾರು ಕೊಡಿಸ್ತಾರೆ ಅಂದೆ. ಏನಂತ ತಾಯಿ, ಚಾಕ್ಲೇಟು ಬಿಸ್ಕತ್ತು ಕುರ್ಕುರೆ ತಾನೆ ಕೊಡಿಸ್ತೀನಿ, ಇಳಿ ತಾಯಿ. ಹ್ಞೂ ಇಳಿ, ಅಂಗಡಿ ಕರ್ಕೊಂಡೋಗಿ ಕೊಡಿಸ್ಕೆ ಬತ್ತೀನಿ ಇಳಿ ತಾಯಿ. ಯಪ್ಪ ನಿಮ್ಮಂತಾರನ್ನ ಮದುವೆ ಮಾಡ್ಕೊಂಡ್ರೆ ಹಿಂಗೆ ಮತ್ತೆ. ಹ್ಞೂ ನಾವೇನ ಆಸ್ತಿ ಸಿಗುತ್ತೆ ಅಂತೇಳಿ ಮದುವೆ ಮಾಡ್ಕೊಂಡ್ರೆ ಈಗೇನು ತರ್ ತಗೊಂಡು ಬೋಸಕ್ಕಾಗಲ್ಲ, ತಿಳಿಯಲ್ಲ, ಬಡ್ಕಮಲ್ಲ, ಬೇಡ ಕಣಮ್ಮ ತಾಯಿ. ಏ ಇಳಿಯಮ್ಮ, ಕೆಳಕಿಳಿಲಿ ಹೇಳ್ತೀನಿ. ಹ್ಞೂ ಕೆಳಕಿಳಿಲಿ, ಕೆಳಕಿಳಿ ಇಲ್ಲಿ ನೋಡಿಲಿ. ಹ್ಞೂ ಇಳಿಯಮ್ಮ, ಇಳಿ, ಕೆಳಕಿಳಿಲಿ, ಜಾಣೆ ಆಗ್ಬೇಕು. ಇಳಿಯಮ್ಮ ಇಳಿಯಮ್ಮ ಜಣೆ, ಕೆಳಕ್ ಬಿದ್ದಿ ಇಳಿಯಮ್ಮ. ಏ ಸಂಜಯ, ಏ ಪಾಪ, ಏ ಸಂಜಯ, ಏ ಬಾರ ಇಲ್ಲಿ, ಇಲ್ಲ ಇದ್ದಾಳ ಬಾ ಇಲ್ಲಿ. ಹುಣ್ಸೆ ಮರದ ಮೇಲೆ ಹತ್ ಕುಕ್ಕೊಂಡವಳೆ, ಹುಣ್ಸೆ ಮರದ ಮ್ಯಾಕ್ ಹೋಗಿ ಕಣೋ, ಬಾರೋ ಪಾಪ. ನಾನು ಇನ್ನೊಂದೆರಡು ತಿನ್ಬೇಕು ಹುಂಚಕಾಯಿ, ನಾನು ಇಳಿಯಲ್ಲ, ನಾನು ಇಳಿಯಲ್ಲ. ಹ್ಞೂ ನಾನು ಇನ್ನೊಂದೆರಡು ತಿನ್ಬೇಕು. ಯಪ್ಪ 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 ಯಪ್ಪ, ಅಲ್ಲ ತಿಂದೇನೋ ಒಂದು ಗಟ್ಟಿ ಆದ್ಯ ಕಣಮ್ಮ, ತಿನ್ಬಾರ್ದವ ಇನ್ನ ಎಳೆವು ಹುಂಚಕಾಯಿ. ಆ ಇನ್ನೇನು ತೀರ ದಪ್ಪ ಆಗಿಲ್ಲ. ಒಂದಿಟ್ಟು ಕಿತ್ಕೊಂಬಂದು ಉಪ್ಪುನು ಒಂದಿಟ್ಟು ಒಂದು ಹಸ್ರುಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಕುಟ್ಕೊಂಡು ತಿನ್ಮಂತಿಳಿ ಚೆನ್ನಾಗಿರ್ತೈತೆ ತಿಂಬಕ್ಕೆ. ಹಂಗಾದ್ರೆ ಹಂಗೆ ತಿನ್ಬೇಡ. ಹ್ಞೂ ನಮ್ಮ ಹುಡುಗ ಬತ್ತಾನಲ್ಲ, ಸಂಜು ಬತ್ತಾನಲ್ಲ ನಿಮ್ಮ ಹುಡುಗ, ಅವಾಗ ಕಿತ್ಕೊಡ್ತಾನೆ ನಿನ್ನ ಗಂಡ ಬಂದಾಗ ಇಳಿಯಮ್ಮ. ಹ್ಞೂ ಬರ್ತಾನೆ ಸಂಜೆ ಕಿತ್ಕೊಡ್ತಾನೆ, ಇಳಿಯಮ್ಮ ಜಾಣಿ ಜಾಣಿ.
ಅಯ್ಯೋ ಅಯ್ಯೋ ಅಯ್ಯೋ, ಈ ಜಾಣಿ ಯಾಕಪ್ಪ ಹಿಂಗೆ? ಅಯ್ಯೋ ಜಾಣಿ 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 ಅಂದರೆ ಇದ್ರೊಟ್ಟು ಕ್ವಾಣ ಯಾವುದೂ ಇಲ್ಲ. ಹ್ಞೂ, ಕ್ವಾಣ ಅನ್ಬೇಕಿದ್ನ, ಜಾಣಿ ಅನ್ಬಾರ್ದು, ಕ್ವಾಣ ಅನ್ಬೇಕು. ಹ್ಞೂ, ಅಯ್ಯೋ ದೇವ್ರೆ, ಹುಂಚೆ ಮರದ ಮ್ಯಾಗ ಕತ್ ಕುಕ್ಕಂಡೈತಲ್ಲ, ಯಾಕಮ್ಮ ಹಿಂಗೆ ಹುಂಚೆ ಮರದ ಮ್ಯಾಗ ಕತ್ ಕುಕ್ಕಂಡವಳಿ?
ನಾನು ಮಂಜಣ್ಣನ ಕೇಳಿದ್ನಪ್ಪ ಇಲ್ಲ ಹಸಿ ಬರ್ಬೇಕಾರೆ, ಪಾಪ ಇತ್ಲಾಗ ನಾನು ಸಾಸಿ ಏನಾನ ಓದ್ಲಿ ಅಂತ. ಹ್ಞೂ ಹತ್ತು ಹೋತು ಮುಂಚೆ ಮರ ಹತ್ತು ತಮಣಿ ಕೈಯ ಕಾಲ ನೋಯಿಸ್ಕೊಂಡಿಯ ಬಾರಮ್ಮ ಅಂತಂದೆ. ಅದಕ್ಕೇನೆ ಅದು ಯಾತಕ್ಕೆ ನಾವು ಹೇಳಿದ್ದೆ ಆತ ಕೇಳಲಿಲ್ಲ, ನಾನು ಅದಕ್ಕೆ ಆತು ಹೇಳಲಿಲ್ಲ ನೋಡ್ಕರಿ ಜಕಯ್ಯ. ಆಗ ಅಲ್ಲಿ ಇತ್ತು ನಿನ್ನ ಸಸಿ ಅಂತ ಹೇಳ್ದೆ. ಬಂದು ನೋಡ್ತೀನಿ ಇಲ್ಲಿ ಹುಂಚೆಕಾಯಿ ತಿಂತ ಇದ್ದಾಳೆ, ಮಂಗಣ್ ತಿಂದಂಗೆ ಆಗುತ್ತೆ. ಹ್ಞೂ ಸುಮ್ ಕೋತಿ ಯಾತ್ರವನ ಕೋತ್ಗಳಿರ್ತಾವಲ್ಲ, ಕೋತಿ ಸುಮ್ಮನೆ ತಿಂತಾವಲ್ಲ, ಆಗ ಹಂಗೆ ತಿಂತಾ ಇದ್ದಾಳೆ. ಅಯ್ಯೋ ದೇವ್ರೇ, ಯಮ್ಮ ತಾಯಿ ತಿನ್ಬೇಡ ಇಡಿಯೇ, ರಾತ್ರಿಗೆ ಏನಿಲ್ಲ. ಅಯ್ಯೋ ಯಪ್ಪ, ನಾನು ಎಲ್ಲಿ ನೋಡ್ಕೊಂಬಂತಾಯಿ ಅಲ್ಲ ನಿಂತವ ಎಂಬುದತ್ತೈತಲ್ಲಿ ನಮಗೆ. ಇಳಿಯೇ, ಹುಂಚೆಕಾಯಿ ಓಟನ ತಿನ್ಬೇಡ, ಸಣ್ಣ ವಾವಿನ ಪಿಸ್ಕೆ ಪಿಸ್ಕೆ ಅಂತವ ಅಂತವ್ ತಿಂತಾಳೆ, ಪಿಚ್ಕೆ ಅಂತವ.
ಜಣೆ ಇಳಿ ಜಾಣೆ, ಜಣೆ ಜಾಣೆ, ನೀನು ನನ್ನ ಗಂಡ, ನಾನು ನಿನ್ನ ಗಂಡ ಅಲ್ವೇ? ಹಾಂ ಜಾಣೆ ಇಳಿ ಜಾಣೆ, ಜಾಣೆ ಪ್ಲೀಸ್ ಜಾಣೆ ಇಳಿ, ಹುಂಚೆ ಮರದ ಮ್ಯಾಗ ಕುಕ್ಕಬಾರ್ದು, ಬಿದ್ಗಿದ್ಯಾ, ಇಳಿ ಜಾಣಿ.
ನಾನು ಇಳಿಯಲ್ಲ, ನಾನು ಹುಂಚೆಕಾಯಿ ತಿನ್ಬೇಕು, ನಾನು ಹುಂಚೆಕಾಯಿ ತಿನ್ಬೇಕು, ನಾನು ಇಳಿಯಲ್ಲ. ಅಯ್ಯೋ ಯಪ್ಪ, ಯಾಕ ಜಕಯ್ಯ ಯಾಕೆ ಹಿಂಗೆ ಮಾರೋದ್ ಕುಕ್ಕಂಡವಳು ಇವಳು? ಹುಣ್ಸೆಕಾಯಿ ತಿನ್ಬೇಕಂತ ನೋಡಿ. ಇನ್ನು ನಾನು ನಾಗರ ಪೂಜೆ ಮಾಡಿಲ್ಲ, ನಾಗರ ಪೂಜೆ ಮಾಡ್ದಲೇನೆ ವಾಸ ಹುಂಚೆಣ್ಣ ಹುಂಚೆಕಾಯ ತಿನ್ನಬಾರ್ದು, ನಾಗಪ್ಪನ ಮಾಡತಕ್ಕ ಕಿವಿ ಹೊಡ್ದು ಬರುತ್ತೆ ಅಂತ ಹೇಳಿರೇ ಕೇಳಂಗೆ ಇಲ್ಲ. ಹೇಳ್ತಾ ಇದ್ದೀನಿ ಬೇಡ ಕಣಮ್ಮ ಇಳಿಯಮ್ಮ ಇಳಿಯಮ್ಮ ಅಂತ ಹೇಳಿ ಹೇಳಿದ್ರು ಕೇಳಂಗೆ ಇಲ್ಲ. ಅಯ್ಯೋ ದೇವ್ರೆ, ಇಳಿಯಮ್ಮ ಇಳಿಯೇ ಅಮ್ಮಣಿ. ನಾನು ಇಳಿಯಲ್ಲ, ನಾನು ಹುಂಚೆಕಾಯಿ ತಿನ್ಬೇಕು, ನಾನು ಹುಂಚೆಕಾಯಿ ತಿಂತೀನಿ, ನಾನು ಹುಂಚೆಕಾಯಿ ತಿನ್ಬೇಕು, ಹುಂಚೆಕಾಯಿ ತಿನ್ಬೇಕು, ನಾನು ಹುಂಚೆಕಾಯಿ ಅಂದರೆ ನನಗೆ ಇಷ್ಟ. ಅಯ್ಯೋ ಈ ಹುಂಚೆಕಾಯಿ ಏನು ಬಗಿಸ್ಕೊಂಡವಳೆ ಇವಳು. ಅಯ್ಯೋ ದೇವ್ರಿ, ಅಲ್ಲ ಹುಂಚೆಕಾಯಿ ಏನೋ ಅವೇನೋ ಅಂತ ದೊಡ್ಡಸ್ತಿ, ಅಲ್ಲ ಹುಂಚೆಕಾಯಿ ತಿಂಬಾಕ ಹುಂಚೆ ಮರ ಹತ್ತೇವಳಲ್ಲಿ. ಏ ಅಮ್ಮಣಿ ಇಳಿಯಮ್ಮ ಜಾಣಮ್ಮ. ಅಯ್ಯೋ ದೇಕಾಯಿ ಎಲ್ಲಿಂದ ಹಿಡ್ಕೊಂಬಂದೆ ಇವಳನ್ನ, ಹುಂಚೆಕಾಯಿ ತಿಂಬ ಅಂತ ಸಸ್ಯನ? ಏ ಹೋಗತ್ತ ತಿಂಬಕ್ಕೆ ತಿಂಬಕ್ಕೆ ಅಂತಿರುತ್ತಾ, ಎದ್ದಾಗಿಂದಲೂ ಚಾಕ್ಲೇಟು ಬಿಸ್ಕತ್ತು ಕುರ್ಕುರೆ ಕೊಡ್ಸತ್ತೆ ಅಂತ ಕೇಳ್ತು. ನಾನು ಅದಕ್ಕೇನೆ ಇಲ್ಲ ಕಣಮ್ಮ ನಂತ ದುಡ್ಡು ಅಂತ ಹೇಳಿ ಅದನ್ನೇ ಕಲ್ಸಿರ ಅದೇ ಕಲ್ತ್ಕೊಂಬತ್ತೆ, ಬರೀ ಅಂಗಡಿ ಮನೆ ತಿಂಡಿ ತಿಂಬದ ಒಂದಿಟ್ಟು ಬಿಡ್ಸೋಣ, ಅನ್ನ ಮುದ್ದೆ ಉಂಟ್ಕೊಂಡು ಇರಲಿ ಬಿಗ್ಯಾಗ ಅನ್ನ ಮುದ್ದೆ ಒಂದು ಮುದ್ದೆ ಒಂದು ಮುದ್ದೆ ಉಂಡ್ಲಿ ಬಿಗ್ಯಾಗಿ ಎರಡು ಮುದ್ದೆನ ಅಂತ ನಾನು ಅದಕ್ಕೆ ದುಡ್ಡು ಇಲ್ಲ ಕಣಮ್ಮ ಆಮೇಲೆ ತೋರಾನ ಅಂತಂದು ಅದಕ್ಕೆ ತಿಂಬಕ್ಕೆ ಯಾತು ಇಲ್ಲ ಅಂತೇಳಿ ಅದಕ್ಕೆ ಹುಂಚೆ ಮರದ ಮ್ಯಾಗ ಹೊತ್ತು ಕುಕ್ಕಂಡೈತಲ್ಲಮ್ಮ. ಇಳಿಯೇ ನನ್ನ ತಾಯಿ ಬಿದ್ದಿಯ ಇಳಿಯೇ. ಅಯ್ಯೋ ದೇವ್ರೇ, ಅಯ್ಯೋ ಯಾರನ ಊರಾಗ ಏನಂತಾರೆ, ಕರೆ ಜಯಮ್ಮ ಹುಂಚಕಾಯಿ ತಿಂಬ ಅಂತ ಸಸ್ಯನ ತಂದವಳೆ ಅಂತಾರೆ. ಇಳಿಯಮ್ಮ ಇಳಿಯೇ ಜಾಣಮ್ಮ, ಜಾಣಿನ ಕಾಣಿನ ನೀನು? ನಾನು ಜಾಣಿ, ಹಾಂ ನಾನು ಕಾಣಲ್ಲ ಜಾಣಿ. ಹ್ಞೂ ಜಾನಕಿ ಜಾನಕಿ ಅಂತಾರೆ ಅಲ್ಲ ನಾನು. ಹ್ಞೂ ನಾನು ಕಾಣಮ್ಮಲ್ಲ ಜಾಣಮ್ಮ.
ಹ್ಞೂ ಇಳಿಯಮ್ಮ ತಾಯಿ ಇಳಿ. ಅಯ್ಯಪ್ಪ ನಮ್ಮಮ್ಮೈಗಳಪ್ಪ ಇಂಥವ್ರನ್ನ ತಂದು ಕಟ್ಟಿ ಏನು ತಲೆಗೆ ಯಪ್ಪ ತಿಳಿಯಲ್ಲ ಬಿಡ್ಕಮಲ್ಲ. ಹೆಂಗ ಇಂಥರ್ತಾಗ ಯೋ ಸರ್ಸ ಇನ್ನು ಯೋ ಸರ್ಸ ಸಂಸಾರ ಮಾಡ್ಬೇಕು ಏನೋ ಸವಾಸಲ ನನಗೇನೋ ತೆಗ್ದು ಎರಡು ಬಿಟ್ಟು ಬಿಡೋ ನಮ್ಮಂಗಾಗುತ್ತೆ. ಹ್ಞೂ ಅಲ್ಲ ಎದ್ದಾಗ ನಮ್ಮಮ್ಮಗೆ ಕುರ್ಕುರೆ ಅದು ಕೊಡಿಸ್ಲಿಲ್ಲ ಅಂತಂದಿದ್ಕೇನೆ ಒಯ್ಯಕ್ಕೆ ಒಯ್ಯವಳೆ. ಹ್ಞೂ ಮಾರಕಯ್ಯ ಏನು ಮಾಡೋಣ ಇಂಥರ್ತಾಗ ಹೆಂಗೆ ಬಿಡ್ಕಮ್ಮ ನಮ್ಮಂಗಾಗುತ್ತೆ. ಪಾಪ ನಮ್ಮಮ್ಮ ಅದು ಇದೇ ಕಲ್ತ್ಕೊಂಬತ್ತೆ ಅಂತ ಹೇಳಿ ಇಲ್ಲ ಅಂತ ಹೇಳಕ್ಕೆ ಹೋದ್ರೆ ಹಿಂಗೆ ಮಾಡೈತಿ. ಯಾತ ಹೋಯ್ತಿ ಅಂತ ಹೆಂಗೆ ಹುಡಿಕೊಂಬರೋದಕ್ಕೆ ಇಲ್ಲ ಐತತ್ತ ನಮಗೆ ಬಾಯಿ ಬದಂಗಾತ ಎತ್ತ ಹೋತ ಎತ್ತ ಹೋತ ಎತ್ತ ಹೋತ ಅಂತ. ಇಳಿಯಮ್ಮ ಇಳಿಯೇ ಜನಮ್ಮ ಜಾಣಿಯೇ.
ನಾನು ಹೇಳಿ ಅಲ್ಲ, ನಾನು ಹುಂಚಕಾಯಿ ತಿನ್ನಬೇಕು. ಉಪ್ಪು ತಂದಿದ್ನಿ, ಹುಂಚಕಾಯಿನ ಉಪ್ಪು ಎತ್ತೆತ್ಕೊಂಡು ಎತ್ತೆತ್ಕೊಂಡು ತಿಂತೀನಿ. ಅಯ್ಯ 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 ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ತಾಯಿ ಹುಂಚಕಾಯಿ ನೋಡೆ ತಾಯಿ, ಕರಿ ಕರಿ ಅಗ್ಯದ. ನಮಗೆ ಬಾಯ ನೀರು ಬತ್ತವೆ, ನಮಗೆ ಮೈ ಕೂದಲೆಲ್ಲ ನೆಟ್ಕಾಗ್ತವ ಅವಳು ಅಗ್ಯದ್ ನೋಡಿರೇ, ಹುಳಿ ಇರಲ್ವಿ. ಅಯ್ಯಪ್ಪ ಅವಳಿಗೂ ಹತ್ಕೊನು ಹುಂಚಕಾಯಿ ಅಗ್ಯದ್ ನೋಡವಳು. ಅಯ್ಯಪ್ಪ ಹುಂಚಕಾಯ, ಅಯ್ಯಯ್ಯಪ್ಪ ಅಗ್ಯದ್ ನೋಡಿ ಕರಿ ಕರಿನಾ ಹುಳಿನಾ, ಸಿ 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 ಹುಳಿ ಹೋಗಿದ್ರೆ ಒಂಥರ ನನಗೆ ಬಾಯಿಗೆಲ್ಲ ನೀರು ಬಂದಂಗೆ ಆಗ್ತವಮ್ಮ ತಾಯಿ. ಅಯ್ಯೋ ದೇವ್ರೆ, ಹುಂಚಕಾಯಿ ಅಗ್ಯದ್ ನೋಡಪ್ಪ ಇಲ್ಲಿ. ಅಯ್ಯಪ್ಪ ಹೆಂಗೆ ಕಟಿ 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 ಕಡಿ ಕಡಿತೈತೆ ಸುಮ್ಮನೆ. ಹ್ಞೂ ಏ ಅಮ್ಮಯ್ಯ ಹುಂಚಕಾಯಿ ತಿನ್ಬೇಡ ಯೊಟ್ಟನ ಇಳಿ, ನಾಗಪ್ಪನ ಮಾಡತಕ ತಿನ್ಬೇಡ, ದಸರಾಕ್ಕೆ ನಾಗಪ್ಪನ ಮಾಡಲಿ, ನಾಗಪ್ಪನ ಮಾಡತಕ ತಿನ್ಬೇಡ ಹೇಳ್ತಾ ಇದ್ನ ಅವಾಗಿಂದನೂ. ಹೇಳ್ತಿದ್ರು ಅರ್ಥ ಮಾಡ್ಕೊಂಬಂಗಿಲ್ಲ ಹೋಗತ್ತ. ಇಳಿಯಮ್ಮ ಜನಮ್ಮ ಜಣೆ ಇಳಿಯೇ ಜನಮ್ಮ ಇಳಿಯಮ್ಮ ಇಳಿಯ ಜಣಿ. ತಿಂಬಕ್ಕೆ ಆತ ಕೊಡಿಸ್ಲಿಲ್ಲ ಅಂತೇಳಿ ಹುಂಚೆ ಮರ ಹತ್ತು ಕುಕ್ಕೊಂಡು ಹುಂಚೆಕಾಯಿ ತಿಂತಾ ಇದ್ದಾಳೆ. ಏ ಹೋಗತ್ತ ಏನು ಹೇಳೋಣ ಅಮ್ಮಂಗಾಗುತ್ತೆ. ಹ್ಞೂ ಅಲ್ಲ ಹುಂಚೆಕಾಯಿ ತಿಂತಾ ಇದ್ದಾಳೆ ನೋಡ್ರಿ, ಯಾ ತುಂಬ ತಿಂಬಕ್ಕೆ ಆತ ಸಿಗಲಿಲ್ಲ ಅಂತೇಳಿ. ಏ ಹೋಗತ್ತಿದ್ದೊಳೆ ಸವಾಸಿನ ತರ್ತ ಬಡ್ಕೊಂಬಕ್ಕಾಗಲ್ಲಪ್ಪ ದೇವ್ರೇ, ಅಂಬಕ್ಕಾಗಲ್ಲ ಅನ್ಭವ್ಸಕ್ಕಾಗಲ್ಲ ಅಮ್ಮಂಗೈತಿ, ಯಾಕಂದ್ ಮದುವೆ ಮಾಡ್ಕೊಂಬಂದು ನಮ್ಮಂಗೈತೆ ಹೋಗತ್ತ. ಏ ಹೋಗಿದ್ದೊಳೆ ಸವಾಸ ಆತತ್ತ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.